ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶುವಲ್ ಬುಧವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ಇವತ್ತು ಕೃಷ್ಣನ ವಾರ, ಪ್ರತಿಯೊಬ್ಬರದ್ದು ಏನೇನು ಅನ್ಕೊಂಡಿದ್ದಾರೆ ಅವ್ರ ಬೆಸ್ಟ್ ವಿಶಸ್ಸು, ಅವರು ಅವರಂತೆ ದಿನ ಇರಲಿ ಪ್ರತಿಯೊಬ್ರಿಗೂ ಅಂತ ಹೇಳ್ತಾ ಆ್ಯಸ್ ಯೂಶುವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ನಿಮ್ಮ ಕಾರ್ತಿಕ. ಸೊ ಇವತ್ತಿನ ಬಿಗ್ ಬ್ರೇಕಿಂಗ್ ಬುಲೆಟಿನ್ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ಸ್ವಲ್ಪ ದಿನದಿಂದ ಸ್ನೇಹಿತರೆ, ನನ್ನ ಹೆಮ್ಮೆಯ ಕುಮಾರಸ್ವಾಮಿ, ನನ್ನ ಹೆಮ್ಮೆಯ ಕುಮಾರ ಅಲಿಯಾಸ್ ಕೇಂದ್ರದ ಸಚಿವ ಅಲಿಯಾಸ್ ದೇವೇಗೌಡರ ಪುತ್ರ ಅಲಿಯಾಸ್ ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ನನ್ನ ಹೆಮ್ಮೆಯ ಕುಮಾರ ಅಲಿಯಾಸ್ ನಮ್ಮ ಒಕ್ಕಲಿಗರ ಪ್ರಶ್ನಾತೀತ ನಾಯಕ ವಿಶ್ವಮಾನವದ ಸ್ವಲ್ಪ ಸಾರ ಸಾರುವ ನನ್ನ ಹೆಮ್ಮೆಯ ಕುಮಾರಸ್ವಾಮಿಯವರು ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಕರ್ನಾಟಕದ ಜನತೆಯ ಹುಡುಗರು ಅಲ್ಲಿ ಸಿಲ್ಕೊಂಡಿರ್ತಾರೆ. ಸೊ ಅವ್ರನ್ನ ಸೇಫಾಗಿ ಕರ್ಕೊಂಡು ಬರ್ತಾರೆ. ಬಟ್ ಇದು ಯಾವುದೂ ಮೀಡಿಯಾದಲ್ಲಿ ಪ್ರಸಾರ ಆಗಲ್ಲ, ನಮಗೇನು ಬೇಡ. ಬಟ್ ನಾವು ಫಾಲೋ ಮಾಡ್ತಾ ಇರ್ತೀವಿ, ನಮಗೆ ಗೊತ್ತಾಗುತ್ತೆ, ಬೇರೆಯವ್ರಿಗೂ ಎಲ್ಲರಿಗೂ ಗೊತ್ತಾಗಿರುತ್ತೆ. ನಾನು ಇದಕ್ಕೇನು ಕೇಳೋಕ್ಕಿದ್ದಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಈ ನಮ್ಮ ಕರ್ನಾಟಕದ ಪಪ್ಪು, ಎರಡನೇ ಪಪ್ಪು ಇದಾರಲ್ಲ ಸಂತೋಷ್ ಲಾಡು, ನಾನು ಅಲ್ಲೋಗಿದ್ದೆ, ಕಡ್ದು ಕಟ್ಟೆ ಹಾಕ್ತೆ, ಇವ್ರನ್ನ ಕರ್ಕೊಂಡು ಬಂದೆ ಅಂತ ಎಲ್ಲ ಹೇಳೋ ಅಂತ ಈ ಸಂತೋಷ್ ಲಾಡು ನೋಡ್ಬಿಟ್ಟು ಕುಮಾರಸ್ವಾಮಿ ಅವರ ಕಾಲ್ದಸಿಲ್ ನುಗ್ಗು, ಅಥವಾ ಇನ್ನೂ ಬೆಳೀತಾ ಇರ್ತಕ್ಕಂಥ ಒಂದಲ್ಲ ಒಂದಿನ ಈ ರಾಜ್ಯದ ಚುಕ್ಕಾಣಿ ಹಿಡಿಯೋ ಅಂತ ನನ್ನ ಹೆಮ್ಮೆಯ ಕುಮಾರಸ್ವಾಮಿಯ ಪುತ್ರ ನಿಖಿಲ್ ಕುಮಾರಸ್ವಾಮಿ, ದೇವೇಗೌಡರು ಅಲಿಯಾಸ್ ದೇವೇಗೌಡರು ಅವರ ಮೊಮ್ಮಗ, ಅನಿತಕ್ಕ ಅವರ ಮಗ. ಸೊ ಅವ್ರ ಕಾಲ್ದಸಿಲ್ ನುಗ್ಗು ಆಯಿತಾ. ನಾನು ಯಾಕೆ ಬ ಏಕವಚನ ಜಾಸ್ತಿ ಪ್ರಯೋಗ ಆಗ್ತಾಯಿದೆ ಅಂದರೆ, ಎರಡು ವರ್ಷದಲ್ಲಿ ಏನೇನ್ರಿ ನಿಮ್ಮದು ಆಟೋಪಟೋಪಗಳು, ಅದೊಂದು ಕಡೆ ಇರಲಿ. ನಾನು ಹೃತ್ಪೂರ್ವಕವಾಗಿ ನಮ್ಮ ಹೆಮ್ಮೆಯ ಕುಮಾರಸ್ವಾಮಿ ಅಲಿಯಾಸ್ ಕೇಂದ್ರ ಸಚಿವ ಅಲಿಯಾಸ್ ಭಾರಿ ಕೈಗಾರಿಕಾ ಮತ್ತು ಉಕ್ಕು ಕ ಸಚಿವ, ಸೊ ಧನ್ಯವಾದಗಳನ್ನ ಹೇಳ್ತೀನಿ. ಇದನ್ನು ನೋಡಿ ಕಲಿಯಪ್ಪ ಸಿದ್ದರಾಮಪ್ಪ, ಸಿದ್ದರಾಮಯ್ಯ ಅವರೇ, ನಿಮ್ಮ ಸರ್ಕಾರದ ಸಾಧನೆಗಳು ಹೇಗಿರಬೇಕು ಅಂದರೆ ಒಬ್ರು ಗೊತ್ತು ಗೊತ್ತಿಲ್ಲದೆ ಇರೋಂಗೆ ಇರಬೇಕು. ನಾನು ಅದು ಕೊಟ್ಟೆ, ನಾನು ಇದು ಕೊಟ್ಟೆ. ಇವತ್ತು ಕುಮಾರಸ್ವಾಮಿ ಅವರು ಅವನು ಐರನ್ ಲೆಗ್ ಯೋಗೀಶಪ್ಪ, ಕತೆ ಮುಗೀತು ಅಪ್ಪ, ನಿನ್ನ ಕತೆ ನೋಡ್ಕೋ, ನೀನು ಯಾರ್ಯಾರ ಮನೆ ಬಾಗ್ಲು ಕಾಯ್ತಿದ್ಯಾ ಎಲ್ಲ ಗೊತ್ತು ನಮಗೆ, ನಿನ್ನನ್ನು ಹತ್ರಕ್ಕೂ ಸೇರ್ಸಲ್ಲ, this is the last. ದಯವಿಟ್ಟು ಚನ್ನಪಟ್ಟಣದ ಜನತೆ ಆಗಲಿ, ಮಂಡ್ಯದ ಜನತೆ ಆಗಲಿ, ನಮ್ಮ ಹಾಸನದ ಜನತೆ ಆಗಲಿ, ಮತ್ತೊಮ್ಮೆ ಅಧಿಕಾರ ಕೊಡಿ. ಕೊಟ್ಟರೆ ನಮಗೆ ಲಾಭ, ಇಲ್ಲ ನಮ್ಗಳಿಗೆ ನಷ್ಟ. ಇದು this is the real fact. ನಾವು ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ರೆ ಪ್ರಕೃತಿ ಒಳ್ಳೆತನದಲ್ಲಿ ನಮಗೂ ಒಳ್ಳೇದು ಮಾಡುತ್ತೆ, ಇಲ್ಲ ಅಂದರೆ ಬೆಂಗಳೂರೇ ಸಾಕ್ಷಿ. ಈ ಕಡೆ ಭಾಗದಲ್ಲಿ ಯಾಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಒಳ್ಳೆ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಡಾಕ್ಟರ್ ಮಂಜುನಾಥ್ ಅವರಾಗಿರ್ಬೋದು, ಕುಮಾರ ಕುಮಾರಸ್ವಾಮಿ ಅವರಾಗಿರ್ಬೋದು, ನಮ್ಮ ರಾಜರಾಗಿರ್ಬೋದು ಈ ಕಡೆ. ಇಲ್ಲ ಅಂದರೆ ಅದೇ ಕತೆ. ಸೊ ದಯವಿಟ್ಟು ವೋಟ್ ಮಾಡಿ. ಯಾವ ರೀತಿ ಒಗ್ಗಟ್ಟು ತೋರಿಸಿದ್ವಿ ಲೋಕಸಭೆಯಲ್ಲಿ, ಅದೇ ರೀತಿ ನೀವು ಮಾಡಿದ್ರೆ ನಮ್ಮ ರಾಜ್ಯ ಸುಭಿಕ್ಷವಾಗಿರುತ್ತೆ. ಇಲ್ಲ ಅಂದರೆ ಇಂಥ ಒಂದು ಅಯೋಗ್ಯ ರಾಜ್ಯ ಸರ್ಕಾರನ ನಾವು ನೋಡಬೇಕಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇದು ರೀ ಸಾಧನೆ ಅಂದರೆ.
ನಾನು I am very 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 congratulations to Nikhil Kumaraswamy and H D Kumaraswamy. ನನ್ನ ಹೆಮ್ಮೆಯ ಎಚ್ ಡಿ ಕುಮಾರಸ್ವಾಮಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಅಂತ ಹೇಳ್ತಾ, ಸೊ ಸಾಧ್ಯ ಇದ್ದರೆ ನೀವು ಅವ್ರ ಕಾಲ್ದಸಿಲ್ ನುಗ್ಗೋಕ್ಕೂ ಯೋಗ್ಯತೆ ಇಲ್ಲ. ಅವ್ರು ಎಲ್ಲಿ ಓಡಾಡಿರ್ತಾರೆ ಅದನ್ನು ನೋಡಿ ಸಾಕು. ಆ ಧೂಳಿನ ಕಣ ಇದೆಯಲ್ಲ, ಅದು ನಿಮ್ಮ ಹತ್ರಕ್ಕೆ ಉಸಿರಾಟಕ್ಕೆ ಬಂದರೆ ಅಟ್ಲೀಸ್ಟ್ ಒಳ್ಳೆ ಕೆಲಸ ಮಾಡ್ತೀರಾ ಅಂತ ಹೇಳ್ತಾ ಈ ರಾಜ್ಯ ಸರ್ಕಾರಕ್ಕೆ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ.